ನಮ್ಮ ಸ್ವಾಮಿಗಳು ಕಾಂಗ್ರೆಸ್ನವರು ಕರೀತಾರ, ಬಿಜೆಪಿಯವರು ಕರೀತಾರ, ನಾವು ಕೂತಿರ್ತಿಲ್ಲ ಅಲ್ಲಿ. ಶಿವಕುಮಾರ್ ಅವರು ವೈಯಕ್ತಿಕ ಇದು, ಅದು ಪಕ್ಷದ ಅದು ಅಲ್ಲ. ಪಕ್ಷ ಸಿದ್ಧಾಂತದ ಅದಿರ್ತದೆ. ಈಗ ಪಕ್ಷದ ಶಿವಕುಮಾರ್ ಹಿಂದೂಗಳಲ್ವಾ? ನೋಡ್ರಿ, ಡಿ ಕೆ ಶಿವಕುಮಾರ್ ಅವರು ಕಟ್ಟಾ ಕಾಂಗ್ರೆಸ್ಸಿಗರು. ಇದೆಲ್ಲ ಕೂಡ ಮಾಧ್ಯಮದ ಊಹಾಪೋಹ. ಈಗ ಸದ್ಗುರು ಅವರ ಶಿವರಾತ್ರಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯನ್ನು ಮಾಡ್ತಾರೆ, ತಮಗೂ ಗೊತ್ತಿದೆ. ಕೊಯಂಬತ್ತೂರಿನಲ್ಲಿ ಪ್ರತಿ ವರ್ಷ ಎಲ್ಲ ಸಿನಿಮಾ ತಾರೆಯರನ್ನ ಹಿಡ್ಕೊಂಡು ಎಲ್ಲೆಲ್ಲರನ್ನೂ ದೊಡ್ಡ ದೊಡ್ಡವ್ರನ್ನ ಎಲ್ಲರೂ ಕರೆಸ್ತಾರೆ. ಅಮಿತ್ ಶಾ ಅವ್ರನ್ನ ಕರೆದಿದಾರ, ಡಿ ಕೆ ಶಿವಕುಮಾರ್ ಅವ್ರನ್ನೂ ಕರೆದಿದಾರ. ಅಷ್ಟೇ ಯಾಕೆ, ಇಲ್ಲೇ ನಮ್ಮ ನಮ್ಮ ಕಾರ್ಯಕ್ರಮಗಳು ಅನೇಕ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಮಿಗಳು ಕಾಂಗ್ರೆಸ್ನವರು ಕರೀತಾರ, ಬಿಜೆಪಿಯವರು ಕರೀತಾರ, ನಾವು ಕೂತಿರ್ತಿಲ್ಲ ಅಲ್ಲಿ. ಹೀಗಾಗಿ ಆ ಕಾರ್ಯಕ್ರಮಕ್ಕೆ ಅವಕಾಶ ಅದೇನು political BJP party function ಅಲ್ಲ ಅದು. ಈಶಾ ಫೌಂಡೇಶನ್ದು ಶಿವರಾತ್ರಿ ಕಾರ್ಯಕ್ರಮ. ಅಮಿತ್ ಶಾ ಅವ್ರಿಗೂ ಕರೆದಿದಾರ, ಅಮಿತ್ ಶಾ ಅವ್ರು ಹೋಗಿದಾರೆ, ಡಿ ಕೆ ಶಿವಕುಮಾರ್ ಕರೆದಾರೆ, ಡಿ ಕೆ ಶಿವಕುಮಾರ್ ಹೋಗಿದ್ದಾರೆ. ಸುಮ್ಮನೆ ನಿಮ್ಮ ಮಾಧ್ಯಮಗಳು ಅದನ್ನ ಏನೋ ಇಲ್ಲದ ಸಲ್ಲದ ವಿಚಾರಗಳನ್ನ ಇದು ಮಾಡ್ತಾ ಇದ್ರಿ.
ಸರ್, ಡಿ ಕೆ she ಅವರ ವರ್ತನೆಯಲ್ಲಿ ಬದಲಾವಣೆ ಆಗ್ತಾ ಇದೆ ಸರ್.
ಏನು
ಹಿಂದುತ್ವದ ಕಡೆಗೆ ಹೊರಡ್ತಾ
ಹಿಂದುತ್ವದ ಕಡೆ
ಆ
ಇದ್ದಾರೆ, ಹಿಂದುತ್ವ ಸಿದ್ಧಾಂತಗಳ ಕಡೆಗೆ.
ಹಿಂದುತ್ವದ ಕಡೆ.
ನೋಡಿ, ಅವ್ರವ್ರ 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 ನಾನು ಹೇಳ್ತೇನಲ್ಲ, ವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅವ್ರವ್ರ ಇದನ್ನ ಪಾಲನೆ ಮಾಡ್ಲಿಕ್ಕೆ ಅವರಿಗೆ ಅಧಿಕಾರ ಇದೆ ಪ್ರಜಾಪ್ರಭುತ್ವದಲ್ಲಿ, ಸಂವಿಧಾನದಲ್ಲಿ. ಜೈನರಿಗೆ ಅವ್ರದ್ದು ಮಾಡುವಂಥದ್ದಿದೆ, ಸಿಖ್ಖರಿಗೆ ಅವ್ರು ಮಾಡುವಂಥದ್ದೇ, ಲಿಂಗಾಯತರಿಗೆ ನಮ್ಮದು ಮಾಡೋದಿದೆ, ಹಿಂದೂಗಳಿಗೂ ನಮಗೆ ಮಾಡೋದಿದೆ. ಎಲ್ಲರಿಗೂ ಅವರವರ ಧಾರ್ಮಿಕ ವಿಚಾರದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಇದೆ. ಶಿವಕುಮಾರ್ ಅವರ ವೈಯಕ್ತಿಕ ಇದು, ಅದು ಪಕ್ಷದ ಅದು ಅಲ್ಲ. ಅಥವಾ ನನ್ನ ವೈಯಕ್ತಿಕ ಅದು ಪಕ್ಷದ ಅಲ್ಲ. ನನ್ನ ವೈಯಕ್ತಿಕ ಆಚರಣೆ, ನನ್ನ ವೈಯಕ್ತಿಕ ಅಸ್ಮಿತೆ ಏನಿರ್ತದಲ್ಲ ಅದು ಬೇರೆ. ಹೀಗಾಗಿ ಒಂದಕ್ಕೊಂದು ಮಿಕ್ಸ್ ಮಾಡುವಂತ ಅವಶ್ಯಕತೆ ಇಲ್ಲ.
ಅಲ್ಲ, ಪಕ್ಷದ ಸಿದ್ಧಾಂತಗಳಿಗೆ ವಿರುದ್ಧ.
ಪಕ್ಷ ಸಿದ್ಧಾಂತದ ಅದಿರ್ತದೆ. ಈಗ ಪಕ್ಷದ ಶಿವಕುಮಾರ್ ಹಿಂದೂಗಳಲ್ವಾ? ಹಿಂದೂಗಳು ಹೌದೋ ಇಲ್ಲೋ? ಮತ್ತೆ ಶಿವರಾತ್ರಿಗೆ ಹೋದ್ರೆ ಏನಾಗ್ತದೆ? ಪಕ್ಷ ಸಿದ್ಧಾಂತ ವಿರುದ್ಧ ಅಥವಾ ಶಿವರಾತ್ರಿ ಮಾಡೋದು. ನಾನು ಶಿವರಾತ್ರಿಗೆ ಹೋಗಿಲ್ವಾ?
ಅಂದ್ರೆ ಈ ಹಿಂದೆ
ಶಿವನ ಲಿಂಗದ ಗುಡಿಗೆ ಏಳ್ನೂರ ಎಪ್ಪತ್ತು ಲಿಂಗದ ಗುಡಿಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಬಸಂತ್ ಕುಮಾರ್ ಪಾಟೀಲ್ರದ್ದು ಶಿವಗಿರಿಗೂ ಹೋಗಿದ್ದೀವಿ.
ಅಲ್ಲ, ಅಮಿತ್ ಶಾ ಅವರೆಲ್ಲ ಬಂದಿದ್ರು ಈಗ.
ಏನ್ ತಪ್ಪು ಏನ್ ತಪ್ಪಿದೆ? ಈಗ ಎಷ್ಟೋ ಕಾರ್ಯಕ್ರಮದಲ್ಲಿ ನಾವು ಕಾಂಗ್ರೆಸ್ನವರು ಅದು ಕೂಡಿರ್ಬೇಕನ ಸ್ವಾಮಿಗಳು ಕರೀತಾರ ಅನೇಕ ಕಾರ್ಯಕ್ರಮಗಳನ್ನ, ನಮ್ಮನ್ನು ಕರೀತಾರ, ಅವರು ಕರೀತಾರ.
ಅವ್ರು ಇನ್ವೆಸ್ಟ್
ಸರ್, ಈ- ಈ ಹಿಂದೆ ಇದೇ
ಮತ್ತೆ ಸಿಎಂ ಕೂಗಿದೆ
ಇನ್ವೆಸ್ಟರ್ ಮೀಟಿಂಗ್
ಜಗ್ಗಿ ವಾಸುದೇವ್ ಅವರು ರಾಹುಲ್ ಗಾಂಧಿ ಅವರ ಬಗ್ಗೆ ಟೀಕಾ ಪ್ರಹಾರಗಳು ಮಾಡಿದ್ರು ಕಾಂಗ್ರೆಸ್ ಸರ್ಕಾರದ.
ಆ ಯಾರು
ಇದೇ ಜಗ್ಗಿ ವಾಸುದೇವ್ ಅವರು ಅವರ ಕಾರ್ಯಕ್ರಮದಲ್ಲಿ ಡಿ ಕೆ she ಅವರು ಪಾಲ್ಗೊಳ್ಳುವಂತ.
ನೋಡಿ, ಅದು ಜಗ್ ಜಗ್ಗಿ ವಾಸುದೇವರು ಇದು ಒಂದು ಭಾಗ. ಇಲ್ಲಿ ಇರುವಂತ ಕಾರ್ಯಕ್ರಮ ಶಿವರಾತ್ರಿ ಕಾರ್ಯಕ್ರಮ. ಶಿವರಾತ್ರಿ ಕಾರ್ಯಕ್ರಮಕ್ಕೆ ಇವತ್ತು ಅವರು ಹೋಗಿದ್ದಾರೆ.
ಸರ್, ಇದು ಯಾವುದು ಮಾಧ್ಯಮದವ್ರು ಮಾತನಾಡ್ತಾರೋ, ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ನಾಯಕರೇ ಮಾತನಾಡ್ತಾ ಇರೋದು.
ಮಾಧ್ಯಮ ನಿಮ್ಮ ಮಾಧ್ಯಮದವ್ರು ನೀವೇ ಅದಕ್ಕೆ ಏನೋ ಕಾಂಗ್ರೆಸ್ ತೆಗೆದು ಅವ್ರು ಕುದೋರಂಗಿಲ್ಲ, ಹಂಗೆ ಮಾಡಿ ಕೆಲವು ಮಾತಾಡಿರ್ತಾರ.
ಅವ್ರು ಹೇಳೋದು ಲೆಕ್ಕ
ನೀವು ಮಾಧ್ಯಮದವ್ರು ಅದಕ್ಕೆ ಹಾಕ್ತೀರಿ ಪೆಟ್ರೋಲು ಬೆಂಕಿ ಹೇಳು.
ಅಲ್ಲ ಸರ್, ಸಿಎಂ ಸಿಎಂ ಹೋಗಿ ಸಿಎಂ ಹೋಗಿ ಮತ್ತೆ
ಅದ್ರ ಸಲುವಾಗಿ ಚರ್ಚೆ ಶುರುವಾಗಿದೆ ಸರ್.
ಆ ನೋಡಿ, ನಾ ಆ ವಿಚಾರದಾಗ ನಾನು ನಿರ್ಧಾರ ಮಾಡಿದೀನಿ, ನಾನು ವಿಚಾರ ಮಾಡಿದೀನಿ.
ಸಿಎಂಗಾಗಿ ಸಿಎಂಗಾಗಿ.
ಈ ಸಿ ಎಂ ಆಗ್ಲಿ ಮತ್ತೊಂದಾಗ್ಲಿ ಕೆ ಪಿ ಸಿ ಸಿ ಆಗ್ಲಿ ಎಲ್ಲಾನು ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದು. ಇದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡಬಾರದು ಅಂತ ಒಂದು ದಿಟ್ಟ ನಿರ್ಧಾರ ತಗೊಂಡಿದ್ದೀನಿ. ಮೊನ್ನೆ ಬೆಂಗಳೂರಲ್ಲಿ ಹೇಳಿದೀನಿ, ನಿಮ್ಗೂ ಹೇಳ್ತೀನಿ, ಸುಮ್ಮನೆ ನಿಮ್ ಟೈಮ್ ವೇಸ್ಟ್ ಮಾಡ್ಕೋಬೇಡ್ರಿ, ಆ ಬಗ್ಗೆ ಪ್ರಶ್ನೆ ಕೇಳಬೇಡ್ರಿ, ನಾವು ಉತ್ತರ ಕೊಡುದಿಲ್ಲ.
ಸರ್, ಬಜೆಟ್ನಾಗ sir Bijapur.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.